ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ A ಖಾತಾ, B ಖಾತಾ, E ಖಾತಾ ಇದು ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಂಥ ತುಂಬ ಮುಖ್ಯವಾದಂತಹ ವಿಷಯ. ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾವೇನಾದರೂ ಆಸ್ತಿಯನ್ನು ಖರೀದಿ ಮಾಡಬೇಕು, ಮಾರಾಟ ಮಾಡಬೇಕು, ಮನೆ ಕಟ್ಟಬೇಕು ಅಥವಾ ಒಬ್ಬರ ಹೆಸರಿಂದ ಮತ್ತೊಬ್ಬರ ಹೆಸರಿಗೆ ಆಸ್ತಿಯನ್ನು ವರ್ಗಾವಣೆ ಮಾಡಬೇಕು ಅಂದ ಕೂಡಲೇ ಮೊದಲು ನೆನಪಿಗೆ ಬರೋದೇ ಖಾತಾ. ಅಂದರೆ ಆ ನಮ್ಮ ಆಸ್ತಿಯ ಅಧಿಕೃತವಾದಂತಹ ದಾಖಲೆ. ಸದ್ಯಕ್ಕೆ ಸರ್ಕಾರ ಮತ್ತು ಬಿ ಬಿ ಎಂ ಪಿ ತಗೊಂಡಿರುವಂತಹ ಕೆಲವೊಂದು ಮಹತ್ವದ ನಿರ್ಧಾರಗಳಿಂದ A ಖಾತಾ, B ಖಾತಾ ಮತ್ತು E ಖಾತಾ ಅನ್ನುವಂಥ ಹೆಸರುಗಳು ಎಲ್ಲ ಕಡೆ ತುಂಬ ಪ್ರಚಲಿತವಾಗಿ ಚಾಲ್ತಿಯಲ್ಲಿದ್ದಾವೆ. ಹಾಗಾದರೆ ಏನಿದು A ಖಾತಾ, B ಖಾತಾ ಮತ್ತು E ಖಾತಾ, ಅದು ಅದರಿಂದ ಏನೆಲ್ಲ ಉಪಯೋಗ ಆಗುತ್ತೆ, ಯಾವ ಆಸ್ತಿಯನ್ನು A ಖಾತಾ ಅಂತಾರೆ, ಯಾವ ಆಸ್ತಿಯನ್ನು B ಖಾತಾ ಅಂತಾರೆ, ಯಾವುದು ಅಕ್ರಮ, ಯಾವುದು ಸಕ್ರಮ, ನಮ್ಮದು A ಖಾತಾದಲ್ಲಿದೆಯಾ B ಖಾತಾದಲ್ಲಿದೆಯಾ ಅನ್ನೋದನ್ನು ಯಾವ ರೀತಿ ತಿಳ್ಕೊಬೇಕು. ಹಾಗೆ ನಾವೇನಾದ್ರು ಮನೆ ಕಟ್ಟಬೇಕು ಅಂದರೆ ಮತ್ತು ನಮ್ಮ ಮನೆಗೆ ಕರೆಂಟು ಮತ್ತು ನೀರಿನ ಸಂಪರ್ಕನ ತೊಗೋಬೇಕು ಅಂದರೆ, ಅಥವಾ ನಾವು ಮನೆ ಕಟ್ಟಲಿಕ್ಕೆ ಏನಾದರೂ ಲೋನ್ ತೊಗೋಬೇಕು ಅಂದರೆ, ಅಥವಾ ನಮ್ಮ ಆಸ್ತಿಯನ್ನು ಬೇರೆಯವರಿಗೆ ಮಾರಬೇಕು ಅಥವಾ ಬೇರೆಯವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡಬೇಕು ಅನ್ನೋದಾದರೆ ಯಾವ ಖಾತಾ ಇರಬೇಕಾಗುತ್ತೆ. B ಖಾತಾ ಇದ್ದರೆ ನಾವು ಏನೆಲ್ಲ ಅನುಕೂಲ ಅನನುಕೂಲಗಳನ್ನ ಎದುರಿಸ್ತೀವಿ, ಯಾವುದು ಅಕ್ರಮ ಯಾವುದು ಸಕ್ರಮ. A ಖಾತಾ ಇದ್ದರೆ ನಮಗೆ ಏನೆಲ್ಲ ಬೆನಿಫಿಟ್ ಆಗುತ್ತೆ ಮತ್ತು ನಾವು E ಖಾತಾ ಮಾಡಿಸ್ಕೊಂಡ್ರೆ ಏನೆಲ್ಲ ಬೆನಿಫಿಟ್ ಆಗುತ್ತೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದೆಲ್ಲ ನಿಮಗೆ ಗೊತ್ತಾಗಬೇಕು ಅಂದರೆ ನಿಮ್ಮ ಹೆಸರಲ್ಲಿ ಕೂಡ ಪ್ರಾಪರ್ಟಿಗಳು ಇದ್ದರೆ ಅಥವಾ ನೀವೇನಾದರೂ ಪ್ರಾಪರ್ಟಿಯನ್ನು ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಮಾಹಿತಿ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಅದಕ್ಕೆ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ಸರ್ಕಾರವು ಸದ್ಯಕ್ಕೆ ಈ ಖಾತಾ ಮಾಡುವಂತಹ ಅಭಿಯಾನವನ್ನು ದೊಡ್ಡ ಮಟ್ಟದಲ್ಲಿ ಕೈಗೊಂಡಿದೆ. ಇನ್ನುಳಿದಂತೆ ಬೆಂಗಳೂರಿನಲ್ಲಿ ಬಿ ಖಾತಾಗಳನ್ನು A ಖಾತಾಗಳನ್ನಾಗಿ ಪರಿವರ್ತನೆ ಮಾಡುವಂತಹ ಮಹತ್ವವಾದ ನಿರ್ಧಾರವನ್ನು ಕೂಡ ಕೈಗೊಂಡಿದೆ. ಈ ಒಂದು ಕಾರಣದಿಂದಾಗಿಯೇ ಈ ಒಂದು ವಿಷಯಗಳು ಮತ್ತೆ ಮುನ್ನೆಲೆಗೆ ಬಂದು ಚಾಲ್ತಿಯಲ್ಲಿವೆ. ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಆಸ್ತಿಗಳಿಗೆ B ಖಾತಾ, A ಖಾತಾ ಹಾಗೂ E ಖಾತಾ ದಾಖಲೆಗಳನ್ನು ನೀಡಲಾಗುತ್ತೆ. ಇದರಲ್ಲಿ A ಖಾತಾ ಮತ್ತು B ಖಾತಾ ಅನ್ನೋ ದಾಖಲೆಗಳು ತುಂಬಾ ಮುಖ್ಯವಾದಂತಹವು. ಇದ್ರ ಬಗ್ಗೆ ಸೂಕ್ತವಾಗಿ ವಿವರವಾಗಿ ತಿಳ್ಕೊಳ್ಳೋದ್ರಿಂದ ಆಸ್ತಿಗೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ತಪ್ಪಿಸ್ಬೋದು. ಏಕೆಂದರೆ ಆಸ್ತಿ ಖರೀದಿ ಮಾಡುವಾಗ ಮತ್ತು ಮಾರಾಟ ಮಾಡುವಾಗ ಈ ಖಾತಾ ಅನ್ನೋದು ತುಂಬಾ ಮುಖ್ಯವಾದಂತಹ ಪಾತ್ರವನ್ನು ನಿರ್ವಹಿಸುತ್ತೆ. ಈ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಆಸ್ತಿಯನ್ನು ಹೊಂದಿರುವಂಥವರು ಈ ಖಾತೆಯನ್ನು ಪಡೆಯೋದಕ್ಕೆ ಅರ್ಹರಾಗಿರ್ತಾರೆ. ಈ ಖಾತೆಯನ್ನು ಹೊಂದಿರುವಂಥವರು ಆಸ್ತಿ ತೆರಿಗೆಯನ್ನು ಕಟ್ಟೋದಕ್ಕೂ ಕೂಡ ಅರ್ಹರಾಗಿರ್ತಾರೆ. ಇದು ತುಂಬಾ ಮುಖ್ಯ. ಇನ್ನು ಖಾತಾದಲ್ಲಿ ಮಾಲೀಕರ ಹೆಸರು, ಆಸ್ತಿಯ ವಿಳಾಸ, ಅದರ ವಿಸ್ತೀರ್ಣ, ಸಂಖ್ಯೆ, ಗಡಿ ಮತ್ತು ನಿರ್ಮಾಣ ಪ್ರದೇಶ ಮತ್ತು ತೆರಿಗೆಯ ವಿವರಗಳು ಕೂಡ ಇರ್ತವೆ. ಈ ಖಾತಾವು ಆಸ್ತಿಯ ತೆರಿಗೆ ಲೆಕ್ಕಾಚಾರಕ್ಕೆ ಸಹಾಯ ಮಾಡುತ್ತೆ. ನೀವು ಎಷ್ಟು ಟ್ಯಾಕ್ಸ್ ಕಟ್ಟಬೇಕು ಅನ್ನೋದಕ್ಕೆ ಇದು ತುಂಬಾ ಮುಖ್ಯ ಆಗಿರುತ್ತೆ. ಈ ಖಾತಾದಲ್ಲಿ ನಿಮ್ಮ ಒಂದು ಪ್ರಾಪರ್ಟಿಯ ವಿಸ್ತೀರ್ಣ ಇರುತ್ತೆ, ಯಾವ ಜಾಗದಲ್ಲಿ ಇದೆ ಅನ್ನೋದ್ರ ಬಗ್ಗೆ ಇರುತ್ತೆ. ಅದರ ಆಧಾರದ ಮೇಲೆ ನೀವು ಟ್ಯಾಕ್ಸ್ ಕಟ್ಟಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಎರಡು ಸಾವಿರದ ಏಳರಲ್ಲಿ ಬಿ ಬಿ ಎಂ ಪಿ ತೆರಿಗೆಯನ್ನು ಸಂಗ್ರಹಿಸೋದಕ್ಕೋಸ್ಕರವಾಗಿ A ಖಾತಾ ಮತ್ತು B ಖಾತಾ ಅನ್ನೋ ಪರಿಕಲ್ಪನೆಯನ್ನು ತಂದಿದೆ. ಸ್ನೇಹಿತರೆ, ಮೊದಲನೇದಾಗಿ ನಾವೀಗ A ಖಾತಾ ಅಂದರೆ ಏನು ಅಂತ ನೋಡೋಣ. A ಖಾತಾ ಅಂದರೆ ಆಸ್ತಿಯ ಕಾನೂನುಬದ್ಧವಾದಂತಹ ಒಂದು ದಾಖಲೆ ಪತ್ರ. ಆಸ್ತಿ ಅಂದರೆ ಮನೆ, ಕಟ್ಟಡ ಅಥವಾ ನಿಮ್ಮ ಅಪಾರ್ಟ್ಮೆಂಟು ಅಥವಾ ನಿಮ್ಮ ಸೈಟು. ನಿವೇಶನ ಅಂದರೆ ಸೈಟು, ಕಟ್ಟಡ ಅಥವಾ ಅಪಾರ್ಟ್ಮೆಂಟು, ಇದು ಯಾವುದಾದ್ರೂ ಆಗಿರ್ಬೋದು. ಅದಕ್ಕೆ ಸಂಬಂಧಪಟ್ಟಂತಹ ಕಾನೂನುಬದ್ಧವಾದಂತಹ ದಾಖಲೆ ಪತ್ರ. ಆಸ್ತಿ ಎಲ್ಲ ಸರ್ಕಾರಿ ನಿಯಮಗಳ ಅಡಿಯಲ್ಲಿ ನೋಂದಣಿಯಾಗಿರುತ್ತೆ. A ಖಾತಾ ಅಂದರೆ ಸರ್ಕಾರಿ ನಿಯಮಗಳ ಅಡಿಯಲ್ಲಿ ನೋಂದಣಿಯಾಗಿರುತ್ತೆ, ಕಾನೂನು ಬದ್ಧ ಬದ್ಧವಾದಂತಹ ಆಸ್ತಿ ಅಂತ ಪರಿಗಣಿಸಲ್ಪಟ್ಟಿರುತ್ತೆ. ಇದು A khata. B B M P ಅಥವಾ ಸ್ಥಳೀಯ ಆಡಳಿತ ಸಂಸ್ಥೆಗಳು ಇದನ್ನು ನೀಡ್ತವೆ. ಇದು ಆಸ್ತಿ ಮಾಲೀಕರಿಗೆ ಮಾಲೀಕತ್ವದ ಪ್ರಮಾಣ ಪತ್ರ ಆಗಿರುತ್ತೆ. ಇನ್ನು A ಖಾತಾ ಇದ್ದರೆ ಏನೆಲ್ಲ ಪ್ರಯೋಜನಗಳು ಸಿಗ್ತವೆ ಅನ್ನೋದನ್ನು ನೋಡ್ಕೊಂಬರೋಣ. A ಖಾತಾ ಇದ್ದರೆ ನೀವು ವ್ಯಾಪಾರದ ಪರವಾನಗಿ ಅಂದರೆ ಲೈಸೆನ್ಸನ್ನು ಪಡ್ಕೋಬಹುದು. ಮತ್ತು ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ನಿಮಗೆ ಸರ್ಕಾರದಿಂದ ಅಥವಾ ಬಿ ಬಿ ಎಂ ಪಿಯಿಂದ ಸುಲಭವಾಗಿ ಅನುಮತಿ ಅಂದರೆ ಪರ್ಮಿಷನ್ನು ಸಿಗುತ್ತೆ. ಮತ್ತು ನೀವೇನಾದರೂ ನಿಮ್ಮ ಪ್ರಾಪರ್ಟಿ ಮೇಲೆ ಸಾಲವನ್ನು ತಗೋಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ಸುಲಭವಾಗಿ ಸಾಲ ಸಿಗೋದಕ್ಕೆ ಇದು ಅನುಕೂಲ ಆಗುತ್ತೆ. ಮತ್ತು ಆಸ್ತಿಯನ್ನು ಖರೀದಿಸುವವರು ಯಾವುದೇ ರೀತಿಯ ಅನುಮಾನ ಇಲ್ಲದೆ ಖರೀದಿ ಮಾಡ್ಬೋದು. ನಿಮ್ಮ ಪ್ರಾಪರ್ಟಿಗೆ A ಖಾತಾ ಆಗಿದೆ, A ಖಾತಾ ಇದೆ ಅಂತ ಅಂದರೆ ನಿಮ್ಮ ಆಸ್ತಿಯನ್ನು ತಗೊಳ್ಳುವಂಥವ್ರು ಯಾವುದೇ ರೀತಿಯ ಅನುಮಾನವನ್ನು ಪಡೋದಿಲ್ಲ, ಖರೀದಿ ಮಾಡ್ತಾರೆ. ಇನ್ನು ಮಾಲೀಕರು ಆಸ್ತಿ ತೆರಿಗೆಯನ್ನು ಸರಿಯಾಗಿ ಪಾವತಿಸಿದ್ದಾರೆ ಅಥವಾ ಇಲ್ಲ ಅನ್ನೋದನ್ನು ಇದು ಖಚಿತಪಡಿಸುತ್ತೆ. ಇದು ನೀವು ನೀವೇನಾದ್ರು ಆಸ್ತಿ ತಗೋಬೇಕು, ಪ್ರಾಪರ್ಟಿನ ತಗೋಬೇಕು ಅಂದ್ಕೊಂಡಿದ್ರೆ ಅವರು ಹಳೆಯ ಟ್ಯಾಕ್ಸನ್ನು ಸರಿಯಾಗಿ ಕಟ್ಟಿದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಸಿಗುತ್ತೆ. ಇನ್ನು B ಖಾತಾ ಅಂದರೆ ಏನು ಅಂತ ನೋಡೋಣ. B ಖಾತಾ ಅಂದರೆ ನಿಮ್ಮ ಸೈಟು ಮತ್ತು ನಿಮ್ಮ ಕಟ್ಟಡ ಮತ್ತು ಅಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂತಹ ದಾಖಲೆಯಾಗಿರುತ್ತೆ. ಇದು ಕಾನೂನು ಬಾಹಿರವಾಗಿ ಇರುತ್ತೆ. B ಖಾತಾ ಅಂದರೆ ಕಾನೂನು ಬಾಹಿರವಾಗಿ ಇರುತ್ತೆ. ಅಂದರೆ ಯಾವ ರೀತಿ ಕಾನೂನು ಬಾಹಿರ ಬಾಹಿರವಾಗಿ ಇರುತ್ತೆ ಅಂತ ನೋಡೋದಾದರೆ ಇದು ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ ಅನ್ನೋದನ್ನು ಸೂಚಿಸುತ್ತೆ. ಯಾವ ರೀತಿ ಅಂದರೆ ಸರ್ಕಾರದಿಂದ ಪೂರ್ಣ ಪ್ರಮಾಣವಲ್ಲದ ಅರೆ ಅನುಮತಿಯನ್ನು ಪಡ್ಕೊಂಡಿರ್ಬೋದು. ಅಂದರೆ ಸಂಪೂರ್ಣವಾಗಿ ಸರ್ಕಾರದ ಪರ್ಮಿಷನ್ನ ತೊಗೊಂಡಿರೋದಿಲ್ಲ, ನೀವು ಎಲ್ಲೋ ಒಂದು ಒತ್ತುವರಿ ಜಾಗನ ಮಾಡ್ಕೊಂಡಿರ್ತೀರ, ಅದು ಸಂಪೂರ್ಣವಾಗಿ ನಿಮ್ಮ ಹೆಸರಿಗೆ ಆಗಿರೋದಿಲ್ಲ, ಏನಾದರೂ ಒಂದು ತೊಡಕುಗಳು ಇರ್ತವೆ. ಇದು B ಖಾತಾ ಅನ್ನೋ ಹೆಸರಿನಲ್ಲಿ ಬರುತ್ತೆ. ಅಂದರೆ ಅನಧಿಕೃತವಾದ ವಿನ್ಯಾಸ ಅಂದರೆ ನೀವು ಅದನ್ನು ಏನು ಸ್ಕೆಚ್ ಮಾಡಿಸಿರ್ತೀರ, ನೀವೇನು ಸರ್ವೆ ಮಾಡಿಸಿ ಅದರದೊಂದು ಸ್ಕೆಚ್ ತಗೊಂಡಿರ್ತೀರ, ಅದು ಆ ವಿನ್ಯಾಸ. ಮತ್ತು ಪೂರ್ಣಗೊಳ್ಳದ ಕಟ್ಟಡ ಮತ್ತು ನಿಯಮ ಬಾಹಿರ ನಿರ್ಮಾಣ. ಅಂದರೆ ಸರ್ಕಾರದ್ದು ಒಂದು ನಿಯಮ ಇದೆ, ಇಷ್ಟು ಜಾಗ ಬಿಡಬೇಕು, ಸುತ್ತ ಇದೇ ಥರ ಕಟ್ಟಬೇಕು, ಈ ಈ ಥರದಲ್ಲಿ ಒಂದು ನಿಯಮಾವಳಿಗಳು ಇದ್ದಾವೆ, ಅದನ್ನು ಮೀರಿರ್ತೀರ ನೀವು, ಅದು B ಖಾತಾಗೆ ಬರುತ್ತೆ. ಒಟ್ಟಾರೆ ಆಸ್ತಿ ಕಾನೂನುಬದ್ಧ ಅಲ್ಲ ಅನ್ನೋ ಅರ್ಥವನ್ನು ಕೊಡುತ್ತೆ. ನಿಮ್ಮ ಆಸ್ತಿ ಏನಾದರೂ ಬಿ ಖಾತಾದಲ್ಲಿ ಇದ್ದರೆ ಖಂಡಿತ ಅದು ಸಮಸ್ಯೆ. ಸಮಸ್ಯೆ ಇದ್ದರೆ ಅದು ಬಿ ಖಾತಾ ಅಂತಲೇ ಕೊಟ್ಟಿರ್ತಾರೆ. ನಿಮಗೆ A ಖಾತಾವನ್ನು ಯಾವುದೇ ಕಾರಣಕ್ಕೂ ಕೊಡಲ್ಲ. ನಿಮ್ಮ ಪ್ರಾಪರ್ಟಿಯನ್ನು, ಮನೆಯನ್ನು ಸರ್ವೆ ಮಾಡಿ ಅದರಲ್ಲಿ ಏನಾದರೂ ಕಾನೂನುಬದ್ಧವಾದ ಕಾನೂನುಬದ್ಧವಾಗಿ ಇಲ್ಲ ಅಂತ ಅನಿಸಿದ್ರೆ ನಿಮಗೆ A ಖಾತಾನ ಕೊಡಲ್ಲ, B ಖಾತಾ ಅಂತ ಕೊಟ್ಟಿರ್ತಾರೆ. ಅದು ಸಮಸ್ಯೆಯಲ್ಲಿ ಇರುತ್ತೆ. ಈ B ಖಾತಾ ಇದ್ದರೆ ಏನು ಅನಾನುಕೂಲಗಳು ಅಂತ ನೋಡೋದಾದರೆ, ಬಿ ಖಾತಾ ಹೊಂದಿರೋರಿಗೆ ಸರ್ಕಾರಿ ಪರವಾನಗಿ ಇರೋದಿಲ್ಲ, ಅಂದರೆ ಗೌರ್ಮೆಂಟ್ ಲೈಸೆನ್ಸು ಇರೋದಿಲ್ಲ. ನೀವು ಮನೆ ಕಟ್ಟೋದಕ್ಕೆ ಹೋದರೆ ಬ್ಯಾಂಕ್ನಿಂದ ಸಾಲ ಸಿಗುವುದು ತುಂಬ ಕಷ್ಟವಾಗಿರುತ್ತೆ, ಸಿಗೋದೇ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಬ್ಯಾಂಕ್ನವರು ಕೊಡಬೇಕಂದ್ರೆ ಇದು ಬಿ ಖಾತಾ ಪ್ರಾಪರ್ಟಿ ಅಂತ ಗೊತ್ತಾದರೆ ನಿಮಗೆ ಲೋನ್ ಕೊಡೋದಕ್ಕೆ ತುಂಬ ಹಿಂದೆ ಮುಂದೆ ನೋಡ್ತಾರೆ, ತುಂಬ ಕಷ್ಟ ಆಗುತ್ತೆ. ಮತ್ತು ನೀವು ಆಸ್ತಿಯನ್ನು ಮಾರಾಟ ಮಾಡೋದಕ್ಕೆ ಅಥವಾ ನಿಮ್ಮ ಹೆಸರಿನಿಂದ ಬೇರೆಯವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯವಾಗೋದಿಲ್ಲ. ಯಾರು ಕೂಡ ಬಿ ಖಾತಾ ಪ್ರಾಪರ್ಟಿಯನ್ನು ತಗೊಳ್ಳೋದಿಲ್ಲ. ಈ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೈಕೋರ್ಟು ಬಿ ಖಾತಾ ಆಸ್ತಿಗಳನ್ನು ಅಮಾನ್ಯ ಅಂತ ಕೂಡ ಹೇಳಿದೆ. ಸ್ನೇಹಿತರೆ, ಇದು ತುಂಬ ಮುಖ್ಯ. ಇದು ಅಮಾನ್ಯ ಅಂತ ಕೂಡ ಹೇಳಿದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೈಕೋರ್ಟ್. ಹೀಗಾಗಿ ಬಿ ಖಾತಾ ಹೊಂದಿರೋರು ಕಾನೂನಿನ ತೊಡಕುಗಳನ್ನು ಎದುರಿಸಬೇಕಾಗುತ್ತೆ. ಇನ್ನು A ಖಾತಾ ಆಯಿತು, ಬಿ ಖಾತಾ ಆಯಿತು, ಈಗ E ಖಾತಾ ಅಂದರೆ ಏನು ಅಂತ ನೋಡೋಣ. E ಖಾತಾ ಅಂದರೆ A ಖಾತಾದ ಡಿಜಿಟಲ್ ರೂಪ. ಅಂದರೆ A ಖಾತಾದ ಡಿಜಿಟಲ್ ರೂಪ ಅಂದರೆ A ಖಾತಾ ಅಂದರೆ ನಿಮಗೆ ಪತ್ರದ ಮುಖಾಂತರ ಇರುತ್ತೆ. E ಖಾತಾ ಅಂದರೆ ಅದು ಡಿಜಿಟಲ್ ರೂಪ. ಇದು ಆಸ್ತಿ ಮಾಲೀಕತ್ವ, ತೆರಿಗೆ ಪಾವತಿ ಮತ್ತು ದಾಖಲೆಗಳನ್ನು ಆನ್ಲೈನಲ್ಲಿ ನಿರ್ವಹಿಸೋದಕ್ಕೆ ಸಹಾಯ ಮಾಡುತ್ತೆ. ನೀವು ಆನ್ಲೈನ್ ಮುಖಾಂತರ ಇದರ ದಾಖಲೆಗಳನ್ನ ಏನಾದ್ರು ತಿದ್ದುಪಡಿ ಮಾಡ್ಕೋಬೋದು, ಅದನ್ನು ನೋಡ್ಕೋಬೋದು. ಸೊ ಇದನ್ನೆಲ್ಲ ಮಾಡುತ್ತೆ. ಇದು ನಿಮ್ಗಳಿಗೆ ತುಂಬ ಅನುಕೂಲ ಆಗುತ್ತೆ. ನೀವು ಯಾವುದೇ ಕಚೇರಿಗಳಿಗೆ ಅಲಿಬೇಕಾದಂಥ ಅವಶ್ಯಕತೆ ಇರೋದಿಲ್ಲ ಹೆಚ್ಚಾಗಿ. ಹಂಗಾಗಿ ಇದು ನಿಮ್ಮಲ್ಲಿ ಇದ್ದರೆ ನೀವೊಂದು ಕ್ಯೂನಲ್ಲಿ ಹೋಗಿ ಅಲ್ಲಿ ನಿಂತು ಕೆಲಸ ಕಾರ್ಯಗಳು ಆಗಲಿಲ್ಲ ಅಂತ ಪರದಾಡೋದಕ್ಕಿಂತ ಈ ಒಂದು ಈ ಖಾತಾನ ನೀವು ಮಾಡಿಸ್ಕೊಂಡ್ರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಇದು ಆಸ್ತಿಗಳ ಡಿ ಡಿಜಿಟಲೀಕರಣಕ್ಕೆ ಒಂದು ದೊಡ್ಡ ಹೆಜ್ಜೆ ಆಗಿದೆ. ಹಂಗಾಗಿ ಸರ್ಕಾರ ಇವತ್ತು ಈ ಖಾತಾವನ್ನು ತುಂಬ ದೊಡ್ಡ ಮಟ್ಟದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂತಹ ಪ್ರಯತ್ನದಲ್ಲಿ ಹೆಜ್ಜೆ ಇಟ್ಟಿದೆ. ಇನ್ನು ಈ ಖಾತಾದ ಉಪಯೋಗ ಏನು ಅಂತ ನೋಡೋದಾದರೆ, A ಖಾತಾ ಆಸ್ತಿ ಸಂಪೂರ್ಣವಾಗಿ ಕಾನೂನುಬದ್ಧವಾಗಿರುತ್ತೆ. ಹಂಗಾಗಿ ಆಸ್ತಿಯ ಮೇಲೆ ಸುಲಭವಾಗಿ ಸಾಲ ಪಡಿಬೋದು. ಕೆಲವು ನಿಯಮಗಳನ್ನು ಪೂರೈಸಿದರೆ ಕಟ್ಟಡ ನಿರ್ಮಾಣಕ್ಕೆ ಅನುಮೋದನೆ ಸಿಗುತ್ತೆ, ವ್ಯಾಪಾರಕ್ಕಾಗಿ ಲೈಸೆನ್ಸು ಸಿಗುತ್ತೆ. ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲೆಗಳು ಕೂಡ ಆನ್ಲೈನಲ್ಲಿ ಲಭ್ಯವಿರ್ತವೆ. ನೀವು ಆನ್ಲೈನ್ ಮುಖಾಂತರ ಅದಕ್ಕೆ ಒಂದು ವೆಬ್ಸೈಟ್ ಇರುತ್ತೆ, ವೆಬ್ಸೈಟ್ ಮುಖಾಂತರ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲೆಗಳನ್ನು ಕೂಡ ನೀವೇ ಪರಿಶೀಲನೆ ಮಾಡ್ಕೋಬೋದು. ಇನ್ನು ಮುಖ್ಯವಾಗಿ ಬಿ ಖಾತಾದಿಂದ A ಖಾತೆಗೆ ಬದಲಾವಣೆ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋದಾದರೆ, ಬಿ ಖಾತಾ ಆಸ್ತಿಯನ್ನೇನಾದರೂ ನೀವು ಹೊಂದಿದ್ರೆ ಅದನ್ನು A ಖಾತೆಗೆ ಬದಲಾಯಿಸ್ಕೊಳ್ಳೋದು ತುಂಬಾ ಉತ್ತಮ. ಯಾಕೆಂದರೆ ಬಿ ಬಿ ಎಂ ಪಿ ನಿಮ್ಮ ಆಸ್ತಿಯನ್ನು ಕಾನೂನುಬದ್ಧ ಅಂತ ಗುರುತಿಸುತ್ತೆ. ನೀವು ಬಿ ಖಾತೆಯಿಂದ A ಖಾತೆಗೆ ವರ್ಗಾವಣೆ ಮಾಡಿಕೊಂಡ್ರೆ ಮಾತ್ರ. ಆವಾಗ ನಿಮಗೆ ನೀರು ಮತ್ತು ವಿದ್ಯುತ್ ಸಂಪರ್ಕವನ್ನು ಪಡೆಯೋದಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ವ್ಯಾಪಾರದ ಪರವಾನಗಿಯನ್ನು ಪಡ್ಕೋಬೋದು, ಬ್ಯಾಂಕ್ಗಳಲ್ಲಿ ಸಾಲವನ್ನು ಪಡ್ಕೋಬೋದು. ಮೊದಲು B ಖಾತಾ ಇರುವಂತಹ ಆಸ್ತಿಯ ಬಾಕಿ ಉಳಿದಿರುವಂತಹ ಎಲ್ಲ ತೆರಿಗೆಯನ್ನು ಕೂಡ ನೀವು ಪಾವತಿ ಮಾಡಬೇಕು. B ಖಾತಾ ಇರೋರು ಕೂಡ ಟ್ಯಾಕ್ಸನ್ನು ಕಟ್ಟಲೇಬೇಕು. B ಖಾತಾವನ್ನು ಉಳಿಸ್ಕೋಬಾರ್ದು. ಬಳಿಕ ಆಸ್ತಿಗೆ ಸಂಬಂಧಿಸಿದ ಸ್ಥಳೀಯ ಆಡಳಿತ ಸಂಸ್ಥೆಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಅಂದರೆ ಬೆಂಗಳೂರಿನಲ್ಲಾದರೆ ಬಿ ಬಿ ಎಂ ಪಿ, ಬೇರೆ ನಗರಗಳಲ್ಲಾದರೆ ಮಹಾನಗರ ಪಾಲಿಕೆ, ನಗರಸಭೆ ಮತ್ತು ಟೌನ್ಗಳಲ್ಲಿ ಪುರಸಭೆ, ಪಟ್ಟಣ ಪಂಚಾಯಿತಿಗಳಲ್ಲಿ ಖಾತೆ ಬದಲಾವಣೆಗೆ ಅರ್ಜಿಯನ್ನು ಹಾಕ್ಬೋದು. ಆಸ್ತಿ ಪತ್ರದ ದಾಖಲೆ, ಆಸ್ತಿ ತೆರಿಗೆ ಪತ್ರ, ನೀವು ಟ್ಯಾಕ್ಸ್ ಕಟ್ಟಿರುವಂಥ ರೆಸಿಪ್ಟು ಹಾಗೂ ಕಟ್ಟಡ ನಿರ್ಮಾಣದ ಯೋಜನೆಯ ನಕ್ಷೆ ಸೇರಿದಂತೆ ಕೆಲವೊಂದು ಅಗತ್ಯವಾದ ದಾಖಲೆಗಳನ್ನು ಸಲ್ಲಿಕೆ ಮಾಡಬೇಕಾಗುತ್ತೆ. ಆಡಳಿತ ಆಡಳಿತ ಸಂಸ್ಥೆಯು ಅರ್ಜಿಯನ್ನು ಪರಿಶೀಲನೆ ಮಾಡಿ ಎಲ್ಲ ಕಾನೂನು ರೀತಿಯಾಗಿ ಇದ್ದರೆ, ಸರಿಯಾಗಿದ್ದರೆ ಅದಕ್ಕೊಂದಿಷ್ಟು ಟ್ರಾನ್ಸ್ಫರ್ ಶುಲ್ಕ, ವರ್ಗಾವಣೆ ಶುಲ್ಕ ಅಂತ ಪಡ್ಕೋತಾರೆ. ಅಂದರೆ B ಖಾತಾಯಿಂದ A ಖಾತಾಗೆ ಬದಲಾಯಿಸೋದಕ್ಕೆ ಅದಕ್ಕೊಂದಷ್ಟು ಶುಲ್ಕವನ್ನು ಪಡ್ಕೋತಾರೆ. ಅದು ಯಾವ ರೀತಿ ಪಡ್ಕೋತಾರೆ ಅಂದರೆ ನಿಮ್ಮ ಸೈಟ್ ಏನಿರುತ್ತೋ ಅದರ ಅಳತೆಯ ಆಧಾರದ ಮೇಲೆ ಶುಲ್ಕವನ್ನು, ಫೀಸನ್ನು ತಗೋತಾರೆ. ತಗೊಂಡು A ಖಾತೆಗೆ ಬದಲಾವಣೆ ಮಾಡಿ ನಿಮಗೆ ಪ್ರಮಾಣ ಪತ್ರವನ್ನು ನೀಡ್ತಾರೆ. ಇದನ್ನು ಪ್ರ B ಖಾತಾದಲ್ಲಿ ಇರುವಂತಹ ಪ್ರತಿಯೊಬ್ಬರು ಕೂಡ ಮಾಡಿಸ್ಕೊಳ್ಳೋದು ತುಂಬಾ ಉತ್ತಮ. ಸ್ನೇಹಿತರೆ, ನಿಮಗೇನಾದರೂ ನಿಮಗೆ ಕೈಗೆಟುಕುವ ದರದಲ್ಲಿ B ಖಾತಾ ಆಸ್ತಿಗಳು ಸಿಗೋದಿದ್ರೆ ಅದನ್ನು ಖರೀದಿ ಮಾಡಬೇಡಿ ಅಂತ ಸರ್ಕಾರ ಹೇಳ್ತಾ ಇಲ್ಲ. ನೀವು ಖರೀದಿ ಮಾಡ್ಬೋದು, ತಪ್ಪೇನೂ ಇಲ್ಲ. ಆದರೆ ಖರೀದಿ ಮಾಡಿದಂತಹ ಆಸ್ತಿಯನ್ನು A ಖಾತಾಗೆ ಪರಿವರ್ತಿಸದೆ ಹೋದರೆ ಅದು ನಿಮ್ಮ ತಪ್ಪಾಗುತ್ತದೆ. ಅಂದರೆ ನಿಮಗೆ ಯಾವುದೇ ರೀತಿಯ ಸೌಲಭ್ಯಗಳು ಕೂಡ ಸಿಗೋದಿಲ್ಲ, ಅದರಿಂದ ನೀವು ವಂಚಿತರಾಗಬೇಕಾಗುತ್ತೆ. ನೀವು ತುಂಬ ಸರಳವಾಗಿ ಹೇಳೋದಾದರೆ A ಖಾತಾ ಅಂದರೆ ನಿಮ್ಮ ಆಸ್ತಿ ಎಲ್ಲ ರೀತಿಯಿಂದಲೂ ಸರಿ ಇದೆ, ಯಾವುದೇ ರೀತಿಯ ಕಾನೂನು ತೊಡಕುಗಳು ಇಲ್ಲ ಅಂತ ಅರ್ಥ. B ಖಾತಾ ಅಂದರೆ ಅದರಲ್ಲಿ ಕೆಲವೊಂದಷ್ಟು ತೊಂದರೆಗಳಿವೆ. ಆದ್ದರಿಂದ ಆಸ್ತಿಯನ್ನು ಖರೀದಿ ಮಾಡುವಾಗ, ಮಾರುವಾಗ ಅಥವಾ ಮಾರಾಟ ಮಾಡುವಾಗ ಖಾತಾ ಬಗ್ಗೆ ಗಮನ ಇರಬೇಕು. ಅಗತ್ಯವಿದ್ದರೆ B ಖಾತಾವನ್ನು A ಖಾತಾಗೆ ಬದಲಾಯಿಸಿಕೊಳ್ಳಲೇಬೇಕು. ಅಗತ್ಯವಿದ್ದರೆ ಅಂತ ಏನಿಲ್ಲ, ನೀವು B ಖಾತಾವನ್ನು A ಖಾತಾಗೆ ಬದಲಾಯಿಸಿಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆಂದರೆ ನಿಮಗೆ ಸರ್ಕಾರಿ ಸೌಲಭ್ಯಗಳು ಮಿಸ್ ಆಗಿ ಹೋಗ್ತವೆ. ಆದ್ದರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಅನ್ನೋದು ಸರ್ಕಾರದ ಉದ್ದೇಶ ಆಗಿದೆ. ಇನ್ನು B ಖಾತಾ ವ್ಯಾಪ್ತಿಗೆ ಯಾವ ಆಸ್ತಿಗಳು ಬರ್ತವೆ ಅಂತ ನೋಡೋದಾದರೆ, ಸರ್ಕಾರದಿಂದ ಅನುಮೋದನೆ ಪಡೆಯದ ನಿವೇಶನಗಳು, ಗ್ರಾಮ ಪಂಚಾಯತ್ ಅಥವಾ ಸ್ಥಳೀಯ ಆಡಳಿತಕ್ಕೆ ಒಳಪಟ್ಟಿರುವಂತಹ ನಿವೇಶನಗಳು ಮತ್ತು ನಿಯಮಾನುಸಾರ ಯೋಜನೆ ಇಲ್ಲದ ಹೌಸಿಂಗ್ ಬಡಾವಣೆಗಳು B ಖಾತಾ ವ್ಯಾಪ್ತಿಗೆ ಬರ್ತವೆ. ರಾಜ್ಯ ಸರ್ಕಾರ B ಖಾತಾ ಆಸ್ತಿಗಳನ್ನು ಕಾನೂನುಬದ್ಧಗೊಳಿಸೋದಕ್ಕೋಸ್ಕರ ಕೆಲವೊಂದಷ್ಟು ಹೊಸ ಮಾರ್ಗಸೂಚಿಗಳನ್ನು ರೂಪಿಸ್ತಾ ಇದೆ. ಕಂದಾಯ ಇಲಾಖೆಯು ಮೂರು ಕನ್ ಮೂರು ತಿಂಗಳಲ್ಲಿ B ಖಾತಾ ನೋಂದಣಿ ಕಾರ್ಯವನ್ನು ಪೂರ್ಣಗೊಳಿಸೋದಕ್ಕೋಸ್ಕರ ಸೂಚನೆಯನ್ನು ನೀಡಿದೆ. ಈ ಸಮಯದಲ್ಲಿ ನೀವು B ಖಾತಾಯಿಂದ A ಖಾತಾಗೆ ಮತ್ತು A ಖಾತಾದಲ್ಲಿರುವ ಆಸ್ತಿಯನ್ನು E ಖಾತಾಗೆ ಅಂದರೆ ಡಿಜಿಟಲೈಸ್ ಮಾಡ್ಕೊಳ್ಳೋದಕ್ಕೆ ನೀವು ಅದಕ್ಕೆ ಏನೇನು ಸ್ವಲ್ಪ ಮಟ್ಟಿಗಿನ ಫೀಸ್ ಅಂತ ಹೇಳಿರ್ತಾರೆ, ಆ ಒಂದು ಅಮೌಂಟನ್ನು, ಶುಲ್ಕವನ್ನು ಕಟ್ಟಿ B ಖಾತೆಯಿಂದ A ಖಾತಾಗೆ ಮತ್ತು E ಖಾತಾಗೆ ಬದಲಾಯಿಸ್ಕೊಳ್ಳೋದು ತುಂಬಾ ಮುಖ್ಯ. ಸ್ನೇಹಿತರೆ, ಇದನ್ನು ಮಾಡ್ಕೊಳ್ಳಿಲ್ಲ ಅಂದರೆ ನೀವು B ಖಾತಾ ಆಸ್ತಿ ಏನಾದರೂ ಇದ್ದು ಹಾಗೆ ಉಳಿಸ್ಕೊಂಡಿದ್ರೆ ಖಂಡಿತ ಮುಂದೆ ನಿಮಗೆ ತೊಂದರೆಗಳು ಆಗ್ತವೆ. ನಿಮಗೆ ವಿದ್ಯುತ್ ಸಂಪರ್ಕ ಮತ್ತು ನೀರಿನ ಸಂಪರ್ಕ ಸಿಗುವಂಥದ್ದು ತುಂಬಾ ಕಷ್ಟ ಆಗುತ್ತೆ. ನಿಮ್ಮ ಕಷ್ಟದ ಸಮಯದಲ್ಲಿ ನಿಮ್ಮ ಆಸ್ತಿಯನ್ನೇನಾದರೂ ಅದನ್ನು ಮಾರಬೇಕು ಅಂದ್ಕೊಂಡ್ರೆ ಕೊಂಡುಕೊಳ್ಳೋರು ಸಿಗೋದು ಕಷ್ಟ ಆಗುತ್ತೆ. ಆವಾಗ ನಿಮ್ಮ ಆಸ್ತಿಯ ಮೌಲ್ಯ ತುಂಬ ಕಡಿಮೆ ಆಗ್ಬೋದು. ಹಂಗಾಗಿ ನೀವು ಈಗಲೇ B ಖಾತೆಯಿಂದ A ಖಾತೆಗೆ ವರ್ಗಾವಣೆ ಮಾಡ್ಕೊಳ್ಳೋದು, ಬದಲಾಯಿಸ್ಕೊಳ್ಳೋದು ತುಂಬ ಮುಖ್ಯ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಸುಲಭವಾಗಿ ಅರ್ಥ ಆಗಿದೆ, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಇದರ ಅವಶ್ಯಕತೆ ಇರುವಂಥವ್ರು ಈ ವಿಚಾರವನ್ನು ತಿಳ್ಕೊಳ್ಳೋದ್ರಿಂದ ಖಂಡಿತ ಅವರಿಗೆ ತುಂಬಾ ಉಪಯೋಗ ಆಗುತ್ತೆ, ಅನುಕೂಲ ಆಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಈ ವಿಡಿಯೋನ ತಪ್ಪದೆ ನೋಡ್ತಾ ಇರಿ. ಎಲ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.